ಸರ್, ಈ ಜಿ ರಾಮ್ಜಿ ವಿಚಾರವಾಗಿ ಅಶೋಕ್ ಅವ್ರು ನಿನ್ನೆ ಒಂದು ಮಾತು ಹೇಳಿದ್ರು.
ಆಮೇಲೆ ನಿನ್ನೆ ಅಶೋಕ್ ಅವರು ವಿಧಾನಸಭೆಯಲ್ಲಿ ಮಾತಾಡ್ತಾ ಇದ್ರು, ಅದೇ ಈ ಜಿ ರಾಮ್ಜಿ ವಿಚಾರ. ಜಿ ರಾಮ್ಜಿ ವಿಚಾರ ಮಾತಾಡ್ತಾ ಇದ್ದಾಗ ಅಶೋಕ್ ಅವ್ರು ಏನು ಹೇಳಿದ್ರು ಅಂದರೆ, ರಾಮನ ಹೆಸರು ಅಂದರೆ ಕಾಂಗ್ರೆಸ್ನವ್ರಿಗೆ ಆಗೋದಿಲ್ಲ, ಅದಕ್ಕೆ ವಿರೋಧ ಮಾಡ್ತಾರೆ, ಅಲರ್ಜಿ ಅಂತ ಹೇಳಿದರು. ಆಗ ನಾನು ಎದ್ದು ನಿಂತ್ಕೊಂಡು ಹೇಳಿದೆ, ಜಿ ರಾಮ್ಜಿ ಅಂದರೆ ಶ್ರೀರಾಮನ ಹೆಸರಲ್ಲ. ನಾನು ಕೂಡ ಹಿಂದೆ ಭಾಳ ಹಿಂದೆ ಪ್ರಾರಂಭದಲ್ಲಿ ತಪ್ಪು ತಿಳ್ಕೊಂಡಿದ್ದೆ. ಜಿ ರಾಮ್ಜಿ ಅಂದರೆ ಏನು ಅಂದರೆ Viksit Bharat guarantee for Rozgar and Ajeevika Mission Gramin Act V B G R A M G. ಇದು ಇದು ರಾಮನ ಹೆಸರಲ್ಲ, ಇದು ರಾಮನ ಹೆಸರಲ್ಲ. ಇನ್ನೂ ಒಂದ್ಸಲ ಹೇಳ್ತೀನಿ, Viksit Bharat guarantee for Rozgar and Ajeevika Mission Gramin Act V B G R A M G. ಆ ಕೊನೆಯಲ್ಲಿ ಆ ರಾಮ್ಜಿ ಅಂತ ಬರುತ್ತಷ್ಟೇ. ಶ್ರೀರಾಮನ ಹೆಸರು ಅಂತ ಕಾಂಗ್ರೆಸ್ನವರಿಗೆ ಅಲರ್ಜಿ ಅಂತ ಹೇಳ್ತಾಯಿದ್ರು. ನಾನೀಗ ಇದನ್ನು ಓದಿದೆ, ಇದು ರಾಮನ ಹೆಸರಲ್ಲ ಅಂತ ನಾನು ಹೇಳಿದೆ. ಆಗ ಸುರೇಶ್ ಅವರು ಇದ್ಕೊಂಡು, ನಮ್ಮ ಬೈರತಿ ಸುರೇಶ್ ಅವರು, Ramalingareddy ಅವರ ಹೆಸರಲ್ಲೇ ರಾಮ ಅಂತಿದೆ ಅಂತ ಹೇಳಿದರು. ಆಗ ಅಶೋಕ್ ಅವರು ಇದ್ಕೊಂಡು, ಅವ್ರ ತಂದೆಯವರು ಅವ್ರ ಹೆಸರು ಇಟ್ಟರು ರಾಮ ಅಂತ, ಇವರಾದರೆ ಇಟ್ಕೊಳ್ತಿರ್ಲಿಲ್ಲ ಅಂತ ಹೇಳಿದ್ರು. ಮಕ್ಕಳಿಗೆ ಯಾರಪ್ಪ ಹೆಸರಿಡೋದು? ತಂದೆ ತಾಯಿ ಹೆಸರಿಡ್ತಾರೆ. ನನಗೆ ನಮ್ಮ ತಂದೆ ತಾಯಿ ಹೆಸರಿಟ್ಟಿದ್ದಾರೆ, ಅಶೋಕ್ ಅವ್ರಿಗೂ ಅವ್ರ ತಂದೆ ತಾಯಿ ಹೆಸರಿಟ್ಟಿದ್ದಾರೆ. ನಿಮಗೆ ಇಲ್ಲಿರ್ತಕ್ಕಂಥ ಮಾಧ್ಯಮದವ್ರಿಗೆಲ್ಲ ನಿಮ್ಮ ತಂದೆ ತಾಯಿ ತಾನೇ ಹೆಸರಿಟ್ಟಿರೋದು. ನಮ್ಮ ಹೆಸರು ನಾವೇ ಇಟ್ಕೊಳ್ತೀವ? ನಮ್ಮ ಹೆಸರು ನಾವೇ ಇಟ್ಕೊಳ್ಳಲ್ಲ. ಆಮೇಲೆ ಅವರು ಸುಮ್ಮನೆ ಜನರಲ್ಲಾಗಿ ಹೇಳಿರ್ಬೋದು, ಆದರೆ ನಾನು ಆಮೇಲೆ ನಾವು ನಿಜವಾದ ರಾಮನ ಭಕ್ತರು, ನಿಜವಾದ ಹಿಂದೂಗಳು ನಾವು. ನಾನು ಇದನ್ನು ನೂರು ಸಲ ಹೇಳಿದ್ದೀನಿ, ಈಗಲೇ ಅಲ್ಲ, ಎರಡು ಸಾವಿರದ ಹದಿನೇಳರಲ್ಲಿ ನಾನು ಗೃಹ ಮಂತ್ರಿ ಆಗಿದ್ದಾಗಲೆಲ್ಲೂ ಕೂಡ ಹೇಳ್ತಾ ಇದ್ದೀನಿ. ಬಿ ಜೆ ಪಿಯವರು ಹಿಂದುತ್ವವಾದಿಗಳು. ಏನು ಹೇಳಿ, ನಾವು ನಿಜವಾದ ಹಿಂದೂಗಳು, ಅವರು ಹಿಂದುತ್ವವಾದಿಗಳು, ನಕಲಿ ಹಿಂದೂಗಳು ಅಂತ ನಾನು ನೂರು ಸಲ ಹೇಳಿದ್ದೀನಿ. ನಾವು ನಿಜವಾದ ಹಿಂದೂಗಳು, ನಾವು ನಿಜ ನಿಜವಾದ ರಾಮನ ಭಕ್ತರು ನಾವು. ಅದು ಕ್ಯಾಶುವಲ್ ಆಗಿ ಹೇಳಿರ್ಬೋದು ಅಶೋಕ್ ಅವರು, ಅದೇನು ಸೀರಿಯಸ್ ಆಗಿ ನಾನು ತಗೊಳ್ಳಿಲ್ಲ. ನಿಮಗೆ ಈ ಕ್ಲೈ ಕೇಳಿದ್ದು ಕ್ಲಾರಿಫಿಕೇಷನ್ ಮಾಡಿದೆ ಅಷ್ಟೇ.
ಸರ್, ಇವತ್ತಿನಾದ್ರೂ ಮನ್ರೇಗಾ ವಿಚಾರ ಚರ್ಚೆ ಆಗುತ್ತೆ ಸರ್?
ಅದು ಚರ್ಚೆ ಆಗ್ತಾ ಇದೆ ಇವತ್ತು ನಾಳೆ. ಅದೇ ಎರಡನೇ ಮನ್ರೇಗಾ ಬಗ್ಗೆ ಚರ್ಚೆ ಕೌನ್ಸಿಲಲ್ಲೂ ಇಲ್ಲೂ ಎಲ್ಲ ಇದೆ. ಕೊನೆಯಲ್ಲಿ ನೋಡೋಣ, ಒಂದು ರೆಸೊಲ್ಯೂಷನ್ ಏನು ಮಾಡ್ತಾರೋ ನೋಡೋಣ. ಆಮೇಲೆ ನಾವು ಇಲ್ಲಿ ಏನೇ ರೆಸೊಲ್ಯೂಷನ್ ಮಾಡಿದ್ರು ಕೇಂದ್ರ ಸರ್ಕಾರ, ಕೇಂದ್ರದಲ್ಲಿ ಅಧಿಕಾರ ಇರ್ತಕ್ಕಂಥದ್ದು, ಅಧಿಕಾರದಲ್ಲಿ ಇರ್ತಕ್ಕಂಥದ್ದು ಬಿ ಜೆ ಪಿ ಪಕ್ಷ ಅಲ್ವಾ? ಬಿ ಜೆ ಪಿ ಪಕ್ಷ ಎಲ್ಲಿ ಅವರು ಮಾಡ್ತಾರೆ, ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ. ಆದರೆ ನಮ್ಮ ಪ್ರಯತ್ನ ನಾವು ಮಾಡಬೇಕು, ಜನರ ಗಮನ ಸೆಳೀಬೇಕು. ಆಮೇಲೆ ಮನ್ರೇಗಾದಿಂದ ಎಷ್ಟು ಕೋಟಿ ಜನಕ್ಕೆ ಉದ್ಯೋಗ ಸಿಗ್ತಿತ್ತು, ಎಷ್ಟು ಕೋಟಿ ಆಸ್ತಿಗಳ ನಿರ್ಮಾಣ ಆಗಿದೆ ಕರ್ನಾಟಕದಲ್ಲೇ ಅಲ್ಲ, ದೇಶದ ಎಲ್ಲ ಭಾಗದಲ್ಲೂ ಕೂಡ ಮನ್ರೇಗಾದಿಂದ ಆಸ್ತಿಗಳ ಆಸ್ತಿಗಳಾಯಿತು ದೇಶಕ್ಕೆ. ಆಮೇಲೆ ಕೋಟಿ ಕೋಟಿ ಜನಕ್ಕೆ ಉದ್ಯೋಗ ಸಿಗ್ತಿತ್ತು. ಈಗ ಇವರು ಮಾಡಿರೋದ್ರಿಂದ ಅದು ಲಿಮಿಟೆಡ್ ಆಗೋಯ್ತು, ಭಾಳ ಲಿಮಿಟ್ ಆಯಿತು. ಆಮೇಲೆ ಎಲ್ಲಿ ಬೇಕೋ ಆಯ್ದ ಆಯ್ದ ಪ್ರದೇಶಗಳಲ್ಲಿ ಮಾತ್ರ ಇದು ಈ ಜಿ ರಾಮ್ಜಿ ಇರುತ್ತೆ ಆಯ್ದ ಪ್ರದೇಶಗಳಲ್ಲಿ. ಅಂದರೆ ಉದ್ಯೋಗ ಬಡವ್ರನ್ನ ಬಡವರು ಮಾಡೋ ಕೆಲಸ ಬಿ ಜೆ ಪಿ ಮಾಡ್ತಾ ಇದೆ ಅಷ್ಟೇ. ಅದಾನಿ ಅಂಬಾನಿ ಥರದವ್ರನ್ನ ಬೆಳೆಸ್ತಾ ಇದ್ದಾರೆ, ಬಡವ್ರನ್ನ ಬಡವ್ರನ್ನ ಮಾಡೋ ಕೆಲಸ ಇವತ್ತು ಬಿ ಜೆ ಪಿ ಪಕ್ಷ ದೇಶದಲ್ಲಿ ಮಾಡ್ತಾ ಇದೆ. ಬಡವ್ರ ಬಗ್ಗೆ ಕನಿಕರ ಇಲ್ಲ, ಕಾರ್ಮಿಕರ ಬಗ್ಗೆ ಕನಿಕರ ಇಲ್ಲ, ಮಹಿಳೆಯರ ಬಗ್ಗೆ ಕನಿಕರ ಇಲ್ಲ, ದೀನದಲಿತರ ಬಗ್ಗೆ, ಮೈನಾರಿಟಿ ಬಗ್ಗೆ ಇಲ್ಲವೇ ಇಲ್ಲ ಬಿಡಿ. ಆದರೆ ಬಡವರು ಅನ್ನೋದು ಎಲ್ಲ ಧರ್ಮಗಳಲ್ಲೂ ಎಲ್ಲ ಜಾತಿ ಎಲ್ಲ ಭಾಷೆಯವರು ಇರ್ತಾರಲ್ಲ, ಅವ್ರ ಬಗ್ಗೆನೇ ಇವರಿಗೆ ಕನಿಕರ ಇಲ್ಲ.
ಸರ್, ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಇವತ್ತು ಆ ವಿಡಿಯೋ ರಿಲೀಸ್ ಆಗಿದೆ ಸರ್. ಅವರೇ ಕಮಿಷನ್ ಕೇಳ್ತಾ ಇರ್ತಕ್ಕಂಥ ಆ ವಿಚಾರ ಆ
ಎಲ್ಲಿ
ವಿಡಿಯೋ ವೈರಲ್ ಆಗಿದೆ ಸರ್.
ವಿಡಿಯೋದಲ್ಲಿ ಪ್ರಸ್ತಾಪ ಆಗಿದೆ ಸರ್.
ಯಾರು?
ಅವರೇ ಕ ಅಧ್ಯಕ್ಷರು ಅವರೆಲ್ಲ, ಅಂದ್ರೆ ಅವರು ಎರಡು ಪರ್ಸೆಂಟ್ ಮೂರು ಪರ್ಸೆಂಟ್ ಕಮಿಷನ್ ಕೇಳ್ತಾ ಇದ್ದಾರೆ ಸರ್ ಸರ್ಕಾರದಿಂದ ದುಡ್ಡು ಬಿಡುಗಡೆ.
ಅದೇ ನನಗೇನು ಅಂದ ಐಡಿಯಾ ಇಲ್ಲಪ್ಪ,
ಸರ್ಕಾರದ ವಿರುದ್ಧ ಭ್ರಷ್ಟಾಚಾರ ಮಾಡಿ ಅವರೇ ಭ್ರಷ್ಟಾಚಾರದಲ್ಲಿ.
ಮಾಹಿತಿ ಇಲ್ಲ.